ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾವು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಸೂರ್ಯ ಗ್ರಹಣದಿಂದ ಆಗುವಂತಹ ಪ್ರಕೃತಿ ವಿಕೋಪ ಹಾಗೂ ಕೆಲವು ಬದಲಾವಣೆಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಕೇತುಗ್ರಸ್ತ ಸೂರ್ಯಗ್ರಹ ವರ್ಷದ ಎರಡನೆಯ ಸೂರ್ಯಗ್ರಹಣವಾಗಿದ್ದು, ಇದು ಅತಿ ದೊಡ್ಡ ಸೂರ್ಯಗ್ರಹಣ ವಿಶ್ವದಲ್ಲಿ ಗೋಚರಿಸುವುದರಿಂದ ವಿಶ್ವದ ನಾನಾ ಕಡೆ ಪ್ರಾಕೃತಿಕ ವಿ ವಿಕೋಪಗಳು ಹೆಚ್ಚಾಗುವಂತಹ ಸಮಯವಾಗಿರುತ್ತದೆ. ಇದರಿಂದ ನೆರೆ ರಾಜ್ಯಗಳಲ್ಲಿ ಆಗುವಂತಹ ಮಳೆಯ ತೊಂದರೆಗಳು ಹಾಗೂ ನೀರಿನಂಶದಿಂದಂತಹ ಕಂಟಕಗಳು ಹೆಚ್ಚಾಗಿ ಸೃಷ್ಟಿಯಾಗುತ್ತದೆ. ಕೇತುಗ್ರಸ್ತ ಸೂರ್ಯಗ್ರಹಣವನ್ನು ರಾಹು ನೀರಿನಂಶ ನೋಡುವುದರಿಂದ ಸುನಾಮಿ ಹಾಗೂ ಇನ್ನಿತರ ಚಂಡಮಾರುತಗಳು ಮತ್ತು ವಾಯುಭಾರ ಕುಸಿತ ಇನ್ನಿತರ ವಿಷಯಗಳಿಗೆ ಹೊಸ ಪ್ರಾಕೃತಿಕ ವಿಕೋಪಗಳನ್ನು ಉಂಟು ಮಾಡುವುದರಲ್ಲಿ ಈ ಗ್ರಹಣವು ಒಂದು ಉದ್ದೇಶವಾಗಿರುತ್ತದೆ. ಅದೇ ರೀತಿ ಇದು ಮನುಷ್ಯನ ದೇಹದ ಮೇಲೂ ಕೆಲವೊಂದು ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ಸಾಂಕ್ರಾಮಿಕ ರೋಗಗಳು ಹಾಗೂ ಇನ್ನಿತರ ವೈರಸ್ ಫೀವರ್ ಅಂತಹ ಒಂದು ವಿಷಯಗಳನ್ನು ತರುತ್ತದೆ. ನಂತರ ರಾಜಕೀಯ ವಲಯದಲ್ಲಿ ಅಧಿಕಾರಿಗಳ ಒಂದು ಜಗಳ, ಕಲಹ, ನಂತರ ಅಂತರ್ಜಾತೀಯ ವಿವಾಹಗಳು ಹಾಗೂ ಇನ್ನಿತರ ವಿಷಯಗಳು ಸಮಾಜದಲ್ಲಿ ಒಂದು ಹೊಸ ಸಂಶಯಗಳನ್ನು ಮೂಡಿಸುವುದರಲ್ಲಿ ಮುಖ್ಯವಾಗಿ ಅಧಿಕಾರ ಕಳೆದುಕೊಳ್ಳುವುದು ಹಾಗೂ ಇನ್ನಿತರ ಸಮಸ್ಯೆಗಳು ಸಮಾಜದಲ್ಲಿ ಕಾಣಬಹುದಾಗಿರುತ್ತದೆ. ಪ್ರಕೃತಿ ವಿಪೋ ವಿಕೋಪಗಳಿಂದ ನಾನಾ ರೀತಿಯ ಸಂದರ್ಭದಲ್ಲಿ ಒಳ್ಳೆಯ ಆಹಾರ ಸೇವನೆ ಮತ್ತು ಮುನ್ನೆಚ್ಚರಿಕೆ ಕ್ರಮವಾಗಿ ನಡೆದುಕೊಳ್ಳುವುದು ಉತ್ತಮ. ನಮಸ್ತೆ.
If you like the video, please like, share and subscribe the channel. Thank you.